ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ಯೋಜನೆ ದುರ್ಬಳಕೆ ಆಗ್ತಾ ಇದೆ ಈ ಯೋಜನೆ ಗ್ರಾಮೀಣ ಭಾಗದಲ್ಲಿ ಒಂದು ಮೂಲಭೂತ ಸೌಕರ್ಯಗಳನ್ನ ನಿರ್ಮಾಣ ಮಾಡತಕ್ಕಂಥ ನಿಟ್ಟಿನಲ್ಲಿ ಕೆಲವು ಬದಲಾವಣೆಗಳನ್ನು ಮಾರ್ಪಾಡುಗಳನ್ನು ಮಾಡಿರುವಂಥದ್ದು ಒಂದು ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು ವಿಕಸಿತ ಭಾರತ್ ವಿಬಿಜಿ ಬಿ ಜಿ ರಾಮ್ ಜಿ ಅಂತೇಳಿ ಅದನ್ನ ಬದಲಾವಣೆಯನ್ನು ಮಾಡಿದ್ದಾರೆ ಆದರೆ ಇದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ಅವರಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕರ್ನಾಟಕದವರೆಗೂ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಸಹ ಈಗಾಗಲೇ ಅಪಪ್ರಚಾರವನ್ನ ಪ್ರಾರಂಭ ಮಾಡಿದ್ದಾರೆ ಅಂದ್ರೆ ಕೇಂದ್ರ ಸರ್ಕಾರ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಏನೇ ಒಂದು ಯೋಜನೆಗಳನ್ನ ಒಳ್ಳೆ ಸದುದ್ದೇಶ ಇಟ್ಕೊಂಡು ಘೋಷಣೆ ಮಾಡಿದ್ರೆ ಎಲ್ಲದರಲ್ಲೂ ಕೂಡ ಅಂದ್ರೆ ಮೊಸರಲ್ಲಿ ಹುಡುಕುವಂತ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ ನರೇಂದ್ರ ಮೋದಿ ಜವರೊಬ್ಬ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಪ್ರಧಾನಮಂತ್ರಿಗಳಾಗಿ ಸತತವಾಗಿ ಮೂರನೇ ಬಾರಿಗೆ ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವ ಎನ್ ಡಿ ಎ ಸರ್ಕಾರ ಬಂದಿರತಕ್ಕಂಥದ್ದೇ ಅವರಿಗೆ ಸಹಿಸಿಕೊಳ್ಳ ಆಗ್ತಾ ಇಲ್ಲ ಹಾಗಾಗಿ ಅದರ ಮುಂದುವರೆದ ಭಾಗವಾಗಿ ಇವತ್ತು ಮನ್ರೇಗಾ ಹೆಸರನ್ನ ಬದಲಾವಣೆ ಮಾಡಿರುವಂತದ್ದನ್ನ ಅದರಲ್ಲೂ ಕೂಡ ತಪ್ಪು ಹುಡುಕುವಂತ ಕೆಲಸವನ್ನ ಮಾಡಿಕೊಂಡು ಅಪಪ್ರಚಾರ ಈಗ ಆಗಲೇ ಪ್ರಾರಂಭ ಮಾಡಿದ್ದಾರೆ ತಮ್ಗೆಲ್ಲ ತಿಳಿದಿರುವಂತ ವಿಚಾರನೇ ಆದ್ರೂ ಕೂಡ ತಮ್ಮ ಗಮನಕ್ಕೆ ತರ್ತಾ ಇದ್ದಾನೆ ಈ ಕಾರ್ಯಕ್ರಮ ಮುಂಚೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಗ್ರಾಮೀಣ ರೋಜ್ಗಾರ್ ಯೋಜನಾ ಅಂತಿತ್ತು ತದನಂತರದಲ್ಲಿ ಜವಾಹರ್ ರೋಜ್ಗಾರ್ ಯೋಜನಾ ಅಂತೇಳಿ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಅದು ಬದಲಾವಣೆ ಆಯಿತು ತದನಂತರದಲ್ಲಿ ಕೂಲಿಗಾಗಿ ಕಾಳು ಅನ್ನುವ ಶೀರ್ಷಿಕೆ ಅಡಿಯಲ್ಲಿ ಕಾರ್ಯಕ್ರಮ ಬರ್ತಾ ಇತ್ತು ಆಮೇಲೆ ಮಹಾತ್ಮ ಮನ್ರೇಗಾ ಅಂತೇಳಿ ಅದನ್ನ ಬದಲಾವಣೆ ಮಾಡಿದ್ರು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಂದ್ರೆ ಜವಹರ್ ರೋಜ್ಗಾರ್ ಯೋಜನಾ ತದನಂತರದಲ್ಲಿ ಮನ್ರೇಗಾ ಅಂತೇಳಿ ಮಹಾತ್ಮ ಗಾಂಧಿ ಹೆಸರನ್ನ ಏನ್ ತಂದಿಟ್ರು ಕಾಂಗ್ರೆಸ್ನವರು ಹಾಗಾಗಿ ಇವ್ರು ಜವಹರ್ಲಾಲ್ ಜವಹರ್ಲಾಲ್ ನೆಹರು ಅವ್ರಿಗೆ ಅಪಮಾನ ಮಾಡಿದಂಗ ಆಯ್ತು ಹಾಗಾದ್ರೆ ಅಥವಾ ಅಪಮಾನ ಮಾಡೋದಕ್ಕೋಸ್ಕರ ಅದನ್ನ ಬದಲಾವಣೆ ಮಾಡಿ ಗಾಂಧಿಜಿ ಹೆಸರು ತೊಂದ್ರೆ ಆಗದ್ರೆ ಈಗ ಪ್ರಧಾನ ಮಂತ್ರಿಗಳು ಒಳ್ಳೆ ಸದುದ್ದೇಶವನ್ನ ಇಟ್ಕೊಂಡು ಒಳ್ಳೆ ಉದ್ದೇಶ ಇಟ್ಕೊಂಡು ಇದನ್ನ ಮಾಡಿರುವ ಮಾಡಿರುವಂತ ಸಂದರ್ಭದಲ್ಲಿ ಇವತ್ತೇನು ಕಾಂಗ್ರೆಸ್ ಪಕ್ಷ ಅಥವಾ ದೇಶಾದ್ಯಂತ ಮತ್ತು ಕರ್ನಾಟಕ ರಾಜ್ಯದಲ್ಲೂ ಸಹ ಒಂದು ರೀತಿ ತಪ್ಪು ತಿಳುವಳಿಕೆಯನ್ನ ಸೃಷ್ಟಿ ಮಾಡುವಂತ ಅಪಪ್ರಚಾರ ಮಾಡುವಂತ ಕೆಲಸವನ್ನ ಇವತ್ತೇನು ಕಾಂಗ್ರೆಸ್ ಪಕ್ಷ ಮಾಡುದು ಕೊರಟಿದೆ ಇದು ಖಂಡಿತ ಸರಿಯಲ್ಲ ನಾವು ಅದನ್ನು ಖಂಡಿಸ್ತೇವೆ ನಾವು ಕೂಡ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾಜಿ ಅವರು ಮತ್ತೆ ನಮ್ಮ ರಾಷ್ಟ್ರೀಯ ನ್ಯಾಷನಲ್ ವರ್ಕಿಂಗ್ ಪ್ರೆಸಿಡೆಂಟ್ ನಿತಿನ್ ಅಭಿನ್ಜಿ ಅವರು ಅವರ ಅಪೇಕ್ಷೆಯಂತೆ ನಾವು ಕೂಡ ಕರ್ನಾಟಕ ರಾಜ್ಯದಲ್ಲೂ ಕೂಡ ಒಂದು ಜಾಗೃತಿ ಅಭಿಯಾನವನ್ನು ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ನಾವು ಕೂಡ ತೀರ್ಮಾನವನ್ನು ಮಾಡಿದ್ದೇವೆ ಒಂದು ಅವೇರ್ನೆಸ್ ಪ್ರೋಗ್ರಾಂ ಜನವರಿ ಹದಿನೈದ ಹದಿನೈದನೇ ತಾರೀಕಿಂದ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ವರೆಗೂ ಸಹ ಜಿಲ್ಲಾ ಕೇಂದ್ರಗಳಲ್ಲಿ ತದನಂತರದಲ್ಲಿ ವಿಧಾನಸಭಾ ಕ್ಷೇತ್ರ ಗ್ರಾಮೀಣ ಭಾಗಕ್ಕೂ ಕೂಡ ನಾವು ಇದನ್ನ ತೆಗೆದುಕೊಂಡೋಗಿ ಏನು ಯಾವ ರೀತಿ ಇದರಿಂದ ಗ್ರಾಮೀಣ ಭಾಗದ ಜನತೆಗೆ ಅನುಕೂಲ ಆಗ್ತದೆ ಯಾವ ರೀತಿ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ಒಳ್ಳೆ ಚಿಂತನೆ ಮಾಡಿ ಬದಲಾವಣೆಗಳನ್ನ ಮಾಡಿದ್ದಾರೆ ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಒಂದು ಜಾಗೃತಿ ಮೂಡಿಸುವಂತ ಕೆಲಸವನ್ನ ನಾವು ಜನವರಿ ಹದಿನೈದರಿಂದ ಫೆಬ್ರವರಿ ವರೆಗೂ ನಾವು ಮಾಡ್ತಾ ಇದ್ದೇವೆ ಫೆಬ್ರವರಿ ಇಪ್ಪತ್ತೆಂಟವರೆಗೂ ನಾವು ಮಾಡ್ತಾ ಇದ್ದೇವೆ ನಮ್ಮ ಉದ್ದೇಶ ಒಂದೇನೆ ಕೇಂದ್ರ ಸರ್ಕಾರ ಬಿಜೆಪಿ ನೇತೃತ್ವ ಎನ್ ಡಿ ಎ ಸರ್ಕಾರ ಪ್ರಧಾನಮಂತ್ರಿ ನರೇಂದ್ರ ಅವರು ಏನೇ ತೀರ್ಮಾನವನ್ನು ತೆಗೆದುಕೊಂಡ್ರು ಕೂಡ ಅದು ದೇಶದ ಹಿತ ಹಿತದ ದೃಷ್ಟಿಯಿಂದ ತೆಗೆದುಕೊಂಡಿರು ತೆಗೆದುಕೊಳ್ಳುವಂಥದ್ದು ಮತ್ತೆ ಎರಡು ಸಾವಿರದ ನಲವತ್ತೆಂಟನೇನು ಭಾರತ ವಿಕಸಿತ ಭಾರತ ಆಗಿ ಪರಿವರ್ತನೆ ಆಗಬೇಕು ಅನ್ನುವ ಕನಸು ಇವತ್ತು ನರೇಂದ್ರ ಮೋದಿಜಿ ಅವರದೇನಿದೆ ಆ ಕನಸು ನನ್ಸು ಅಂತ ಹೇಳಿದ್ರೆ ಪ್ರಧಾನಮಂತ್ರಿಗಳೇ ಹೇಳಿದಾಗ ಇದು ಭಾರತ ಅಂತ ಹೇಳಿದ್ರೆ ಹಳ್ಳಿಗಳ ದೇಶ ಹಳ್ಳಿಗಳು ಉದ್ದಾರ ಆದಾಗ ಮಾತ್ರ ಇವತ್ತು ಭಾರತ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ ಆ ನಿಟ್ಟಿನಲ್ಲಿ ಇವೆಲ್ಲವೂ ಬದಲಾವಣೆನ ತಂದಿರತಕ್ಕಂಥ ನೆನಪಿದೆ ಇವತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಿ ಕೆಂಪು ಕೋಟೆಯ ಮೇಲೆ ಮೊದಲ ಯೋಜನೆ ಏನ್ ಕಾರ್ಯಕ್ರಮ ಘೋಷಣೆ ಮಾಡಿದ್ರು ಸ್ವಚ್ಛ ಭಾರತ ಅಭಿಯಾನವನ್ನು ಘೋಷಣೆ ಮಾಡಿದ್ರು ಮಹಾತ್ಮ ಗಾಂಧೀಜಿಯವರ ಕನ್ಸದು ಹಾಗೆ ಇವತ್ತು ಕೇಂದ್ರ ಸರ್ಕಾರ ಬಿಜೆಪಿ ನೇತೃತ್ವ ಎನ್ ಡಿ ಎ ಸರ್ಕಾರ ನರೇಂದ್ರ ಮೋದಿಜಿಯವರು ಮಹಾತ್ಮ ಗಾಂಧೀಜಿಯವರಾಗ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗ್ಲಿ ಅವರ ಹೆಸರಲ್ಲಿ ಒಳ್ಳೆ ಕೆಲಸ ಕಾರ್ಯಗಳು ಆಗ್ತಾ ಅವ್ರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಯಾವತ್ತೂ ಕೂಡ ನಡೆದಿಲ್ಲ ಅದು ಕೂಡ ಇದ್ರ ಮಧ್ಯ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಅಪಪ್ರಚಾರವನ್ನು ಮಾಡಿಕೊಂಡೇ ಬರ್ತಾ ಇದ್ದಾರೆ ಇದರ ನಡುವೆ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಘಟಕ ರಾಜ್ಯ ಮಟ್ಟದಲ್ಲಿ ನಾವು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಕುರ್ಚಿ ರಾಜೀವರ ನೇತೃತ್ವದಲ್ಲಿ ಸಂಸದರಾಗಿರತಕ್ಕಂತಹ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ನಮ್ಮ ರಾಜ್ಯಸಭಾ ಸದಸ್ಯರಾಗಿರುವಂತಹ ಕಿರಣ್ಣ ಕಡಾಡಿ ಅವರು ನಮ್ಮ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾಗಿರುವಂತಹ ಎಸ್ ಪಾಟೀಲ್ ನಡಹಳ್ಳಿ ಅವರು ರಾಜ್ಯ ಪ್ರಕೋಷ್ಠಗಳ ಸಂಚಾಲಕರಾಗಿರುವಂತಹ ಎಸ್ ದತ್ತಾತ್ರಿಯ ಅವರು ಮತ್ತೆ ವಿಶ್ವನಾಥ್ ನಮ್ಮ ರಾಜ್ಯ ಕಾರ್ಯಾಲಯ ಸಹಕಾರ ಸಚಿವರು ಎಲ್ಲರ ನೇತೃತ್ವದಲ್ಲಿ ಒಂದು ತಂಡವನ್ನು ಮಾಡಿದ್ದೇವೆ ತದನಂತರ ಜಿಲ್ಲಾದಲ್ಲೂ ಕೂಡ ತಾಲೂಕು ಕೇಂದ್ರಗಳು ಕೂಡ ತಂಡವನ್ನು ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಜನರಿಗೆ ಸರಿಯಾದ ಮಾಹಿತಿ ತಲುಪಬೇಕು ಈ ನಿಟ್ಟಿನಲ್ಲಿ ಒಂದು ಜಾಗೃತಿ ಅಭಿಯಾನವನ್ನ ಮುಂದಿನ ನಾವು ಮಾಡೋರಿದ್ದೇವೆ ನೋ ಉತ್ಪ್ರೇಕ್ಷೆ ನೋವು ಹಾಪೋಹಾ ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ ವಿಜಯವಾಣಿ ವಾಣಿ ಡಾಟ್ ನೆಟ್ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ